ರೈತರ ಪರಿಸ್ಥಿತಿ ನೇಣು ಹಾಕೊಳ್ಳೋಕೆ ಪ್ರಾರಂಭ ಆಗಬೇಕು, ಆ ಪರಿಸ್ಥಿತಿಗಳು ತಲುಪ್ತಾ ಇದೆ. ನಿಮಗೇನಾದ್ರು ಕಾಳಜಿ ಇದೆಯಾ? ಇವತ್ತು ನಮ್ಮ ಜಿಲ್ಲೆಯ ಮಂತ್ರಿ Chaluvaraya Swamy ಈ ರಾಜ್ಯದ ಕೃಷಿ ಸಚಿವರು. mandya ಜಿಲ್ಲೆಯವರೊಬ್ಬರು ಕೃಷಿ ಸಚಿವರಾಗ್ತಾರೆ ಅಂದರೆ ಆ ಉತ್ಸಾಹ, ಒಂದು ಖುಷಿ ಆ ಆದಂಥ ದಿವಸದಲ್ಲಿ ಜನಕ್ಕಿತ್ತಲ್ಲ, ಅದು ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರಲ್ಲ. ಸ್ವಲ್ಪನಾರು ನಿಮಗೆ ಸ್ವಾಭಿಮಾನ ಅನ್ನೋದು ಬೇಡವಾ? ನೀವು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ದೀರಾ, ಹಸಿರಾಗಿದ್ದ mandya ಜಿಲ್ಲೆನ ಇವತ್ತು ಸಂಪೂರ್ಣವಾಗಿ ಒಣಗಿಸ್ಬಿಟ್ಟಿರಿ. ಹಸಿರಾಗಿತ್ತು mandya ಜಿಲ್ಲೆ, ಭಾಳ ಹಸಿರಾಗಿದ್ದಂಥ ಜಿಲ್ಲೆ. ಇವತ್ತಿನ ಪರಿಸ್ಥಿತಿ ಈ ಸ್ಥಿತಿಗೆ ತಂದುಬಿಟ್ಟಿದ್ದೀರಿ ನೀವು. ಇವತ್ತಿನ ಪರಿಸ್ಥಿತಿ ಇದು. ನೀವು mandya ಜಿಲ್ಲೆಗೆ ಕೊಟ್ಟಂಥ ಕೃಷಿ ಸಚಿವರಾಗಿ ತಾವು ಕೊಟ್ಟಿರ್ತಕ್ಕಂಥ ಕಾಳಜಿ ನಮ್ಮ ಜಿಲ್ಲೆಯ ಕಬ್ಬು ಅಥವಾ ನಿಂತಿರೋ ಸ್ಟ್ಯಾಂಡಿಂಗ್ ಕ್ರಾಪ್ ಪರಿಸ್ಥಿತಿಗಳಿವು. ರೈತರು ಉಳಿಯೋಕ್ಕೆ ಸಾಧ್ಯನಾ? ಹಾಳಾಗೋಯ್ತು ಅವ್ರ ಬದುಕು. ಹತ್ತು ವರ್ಷ ಕೃಷಿ ಚಟುವಟಿಕೆಗಳು ಸಂಪೂರ್ಣ ನಷ್ಟ ಆಗೋಯ್ತು. ಹೇಳಕ್ಕೆ ಮತ್ತೆ ಅದು ಚೇತರಿಸ್ಕೊಳ್ಳೋಕ್ಕಾಗ್ದಿರೋ ಪರಿಸ್ಥಿತಿ ಹತ್ತು ವರ್ಷ ಹಿಂದೆ ಕೊಟ್ಟೋಯ್ತು ಕೃಷಿ ಚಟುವಟಿಕೆಗಳು. ಇದನ್ನು ಮಾಡೋಕ್ಕೇನ್ರಿ ನೀವು ಕಾಂಗ್ರೆಸ್ನವ್ರು ಅಧಿಕಾರ ತಗೊಂಡು ಜನದತ್ರ ಮಂಡ್ಯಗೆ ಕೊಟ್ಟಂಥ ಕೊಡುಗೆ ಇದೇನ್ರಿ ನೀವು? ಇದು ಕೃಷಿ ಸಚಿವರಾಗಬೇಕಾ ನೀವು? ನೀವು ಈ ಕೂಡಲೇ ಸ್ವಲ್ಪನಾರು ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಖಂಡಿತವಾಗ್ಲೂ ಕೃಷಿ ಸಚಿವರಾಗಿ ಮುಂದುವರಿಯೋಕ್ಕೆ ಲಾಯಕ್ಕಲ್ಲ. mandya ಜಿಲ್ಲೆ ಜನರ ಹಿತ ಕಾಯಕ್ಕೆ ತಮ್ಮಿಂದ ಆಗದಿದ್ದರೆ ನೀವು ಈ ಸ್ಥಾನದಲ್ಲಿ ಮುಂದುವರಿಯೋ ಯೋಗ್ಯತೆ ನಿಮಗಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.